ಮಾತೃಸ್ವರೂಪರಾದ ಸಹೋದರಿಯರೇ, ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ anganwadi ಕಾರ್ಯಕರ್ತರಿಗೆ ಈ ದಿನ ಒಂದು ವಿಶೇಷವಾದ ಗುಡ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. breakingnews ಅಂತಲೇ ಹೇಳ್ಬೋದು. ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ anganwadi ಕಾರ್ಯಕರ್ತರು, ಸಹಾಯಕ anganwadi ಕಾರ್ಯಕರ್ತರು, ಮಿನಿ anganwadi ಕಾರ್ಯಕರ್ತರ ಬಹು ವರ್ಷಗಳ ಬೇಡಿಕೆಯನ್ನು ರಾಜ್ಯ ಸರ್ಕಾರ ಈಡೇರಿಸಿದೆ ಅಂತಲೇ ಹೇಳ್ಬೋದು. ಹಲವಾರು ಬಾರಿ ರಾಜ್ಯ ಸರ್ಕಾರದಲ್ಲಿ ಮನವಿಯನ್ನು ಮಾಡಿಕೊಂಡು ನಮ್ಮ ಬೇಡಿಕೆಯನ್ನು ಈಡೇರಿಸಿ ಅಂತ ಹೇಳಿದರು. ಆ ಬೇಡಿಕೆ ಈಡೇರಿಸುವ ಬಗ್ಗೆ ಒಂದು ವಿಶೇಷವಾದ ಶುಭ ಸುದ್ದಿ ಇದೆ. ಅದರ ಜೊತೆಯಲ್ಲಿ ಸರ್ಕಾರಿ ನೌಕರರಾಗುವ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಕೂಡ ಇದೆ. ಈ ವಿಡಿಯೋ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ಲಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ Sarkari Noukarara Mitra YouTube channel. ಸಹೋದರಿಯರೇ, ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ anganwadi ಕಾರ್ಯಕರ್ತರು ಸುಮಾರು ಹೆಚ್ಚು ಕಡಿಮೆ ಒಂದು ಎಪ್ಪತ್ತೈದರಿಂದ ಒಂದು ಲಕ್ಷದವರೆಗೂ anganwadi ಕಾರ್ಯಕರ್ತರು, ಅವರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ Gujarat ಹೈಕೋರ್ಟ್ ಆದೇಶವನ್ನು ಮಾಡಿತ್ತು. ಈ ಆದೇಶಕ್ಕೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಯಾವುದೇ ಬೆಲೆಯನ್ನು ಕೊಟ್ಟಿಲ್ಲ. anganwadi ಕಾರ್ಯಕರ್ತರಿಗೆ ಬರಬೇಕಾಗಿರುವಂಥ ಗ್ರ್ಯಾಜುಟಿ ಎರಡು ಸಾವಿರದ ಹನ್ನೊಂದರಿಂದ ನಿವೃತ್ತರಾದ ಪ್ರತಿಯೊಬ್ಬರಿಗೂ ಗ್ರ್ಯಾಜುಟಿ ಸೌಲಭ್ಯ ಕೊಡಬೇಕು ಅಂತ ಹೇಳಿ ಹೋರಾಟ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಗ್ರ್ಯಾಜುಟಿ ಸೌಲಭ್ಯವನ್ನು ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಇದ್ರ ಬಗ್ಗೆನೂ ಹಲವಾರು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಅಂತಿಮವಾಗಿ ಇದೇ ತಿಂಗಳು ಒಂಬತ್ತನೇ ತಾರೀಕು ನಿರ್ಣಾಯಕ ಹೋರಾಟವನ್ನು ಕೂಡ ಮಾಡಿದರು. anganwadi ಕಾರ್ಯಕರ್ತರು ಸರ್ಕಾರಿ ನೌಕರರಾಗಲೇಬೇಕು ಅನ್ನೋ ಉದ್ದೇಶಕ್ಕಾಗಿ ಹಲವಾರು ತಾಯಂದಿರು ಕರ್ನಾಟಕ ರಾಜ್ಯ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಅರ್ಜಿ ಕೂಡ ವಿಚಾರಣೆ ಆಗ್ತಾ ಇದೆ. ಈ ವಿಚಾರಣೆ ನಡೀತಿರುವಂಥ ಕಾಲದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಪ್ರತಿಯೊಬ್ಬ anganwadi ಕಾರ್ಯಕರ್ತರಿಗೆ ಒಂದು ಶುಭ ಸುದ್ದಿಯನ್ನು ಕೊಟ್ಟಿದೆ. ಈ ಶುಭ ಸುದ್ದಿ ಏನು ಅಂತ ಹೇಳಿದ್ರೆ, ಹಲವಾರು ದಿನಗಳಿಂದ anganwadi ಕಾರ್ಯಕರ್ತರು ಬೇಡಿಕೆಗಳನ್ನು ಇಡ್ತಾ ಇದ್ರು. ಚುನಾವಣಾ ಕೆಲಸಗಳಿಗೆ anganwadi ಕಾರ್ಯಕರ್ತರನ್ನು ನೇಮಕ ಮಾಡಬೇಡಿ ಅಂತ ಹೇಳಿದರು. ಅದನ್ನು ಮನಗಂಡಂಥ ರಾಜ್ಯ ಸರ್ಕಾರ anganwadi ಸಿಬ್ಬಂದಿಯವರಿಗೆ ಎಲೆಕ್ಷನ್ ಡ್ಯೂಟಿಯಿಂದ ರಿಲೀಫನ್ನು ಕೊಟ್ಟಿದೆ.
ಇದು ಒಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. anganwadi ಕಾರ್ಯಕರ್ತರು ತಗೊಳ್ಳೋದೇ ಸ್ವಲ್ಪ ಸಂಬಳ, ಆದರೂ ಕೂಡ ಅವರು ಮಾಡುವಂಥ ಕೆಲಸ ಯಾವುದೇ ಸರ್ಕಾರಿ ನೌಕರರಿಗೂ ಕಡಿಮೆ ಇಲ್ಲದಷ್ಟು ಕೆಲಸವನ್ನು ಮಾಡ್ತಾಯಿದ್ರು. ಪ್ರತಿಯೊಂದು ಸಮೀಕ್ಷೆ ಕಾರ್ಯಗಳಿಗೂ anganwadi ಕಾರ್ಯಕರ್ತರನ್ನು ಉಪಯೋಗಿಸ್ಕೊಳ್ತಾ ಇದ್ರು. ರಾಷ್ಟ್ರೀಯ ಶಿಶು ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಅವರಿಗೆ ಕೆಲಸಗಳನ್ನು ಕೊಡ್ತಾಯಿದ್ರು. ಅದ್ರ ಜೊತೆಯಲ್ಲಿ ಗ್ರಾಮದಲ್ಲಿರುವಂಥ ಬಾಣ್ತಿಯರು ಅವರ ಆರೋಗ್ಯ ಕಾಪಾಡೋದು, ಅವರಿಗೆ ಪೌಷ್ಟಿಕ ಆಹಾರವನ್ನು ಕೊಡುವಂಥದ್ದು, anganwadi ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡೋದ್ರ ಜೊತೆಯಲ್ಲಿ ರಾಜ್ಯ ಸರ್ಕಾರದ ಸಮೀಕ್ಷೆ ಕಾರ್ಯಗಳು ಹಾಗೂ ಚುನಾವಣಾ ಕಾರ್ಯಗಳಿಗೆ ನಿರಂತರವಾಗಿ anganwadi ಕಾರ್ಯಕರ್ತರನ್ನು ಬಳಸ್ಕೊಳ್ತಾ ಇದ್ರು. ಆದರೆ anganwadi ಕಾರ್ಯಕರ್ತರಿಗೆ ಈ ಎಲ್ಲ ಕೆಲಸಗಳಿಂದ ಅಂಗನವಾಡಿಗೆ ಬರುವಂಥ ಮಕ್ಕಳ ಮೇಲೆ ಪರಿಣಾಮವನ್ನು ಬೀರ್ತಾ ಇತ್ತು. anganwadi ಅಂದರೆ ಶಾಲೆಯಿಂದ ಸೇರೋಕ್ಕಿಂತ ಮುಂಚಿತವಾಗಿ ಮನೆಯಿಂದ ಅಂಗನವಾಡಿಗೆ ಬಂದವರಿಗೆ ಇನ್ನೂ ಮಕ್ಕಳಾಗೇ ಇರ್ತಾರೆ. ಅವರಿಗೆ ಆಟೋಪಾಠಗಳನ್ನು ಮಾಡಬೇಕು, ಉತ್ತಮ ಮೌಲ್ಯಗಳನ್ನು ಕಲಿಸುವಂಥ ಕೆಲಸಗಳು anganwadi ಕಾರ್ಯಕರ್ತರದಾಗಿರುತ್ತೆ. ಹೇಗೆ ತಾಯಿ ಮೊದಲ ಶಿಕ್ಷಕಿಯಾಗಿರ್ತಾರೋ, ಮನೆಯಿಂದ ಹೊರಗೆ ಬಂದ ನಂತರ anganwadi ಕಾರ್ಯಕರ್ತರು ಆ ಮಕ್ಕಳಿಗೆ ಎರಡನೇ ಶಿಕ್ಷಕರು, ಎರಡನೇ ತಾಯಿಯಾಗಿ ಅವರ ಆರೋಗ್ಯವನ್ನು ಕಾಪಾಡೋದು, ಅವರ ಬೆಳವಣಿಗೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಆದರೆ ಈ ಚುನಾವಣಾ ಕಾರ್ಯಗಳು, ಸಮೀಕ್ಷೆ ಕಾರ್ಯಗಳಿಂದಾಗಿ ಇದಕ್ಕೆ ತೊಡಕಾಗ್ತಾ ಇತ್ತು. ಈ ಬಗ್ಗೆ ಹಲವಾರು ಬಾರಿ anganwadi ಕಾರ್ಯಕರ್ತರು ಮನವಿಯನ್ನು ಸಲ್ಲಿಸಿ ನಮ್ಮನ್ನು ಎಲೆಕ್ಷನ್ ಡ್ಯೂಟಿಯಿಂದ ಹೊರಗೆ ಇಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊಂಡಿದ್ರು. ಈ ಮನವಿಯನ್ನು ಪರಿಗಣಿಸಿ ಕರ್ನಾಟಕ ರಾಜ್ಯದ ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇನ್ನು ಮುಂದೆ anganwadi ಕಾರ್ಯಕರ್ತರನ್ನು ಚುನಾವಣಾ ಕರ್ತವ್ಯಗಳಿಗೆ ಹಾಗೂ ಸಮೀಕ್ಷೆ ಕರ್ತವ್ಯಗಳಿಗೆ ನೇಮಕ ಮಾಡೋದು ಬೇಡ ಅಂತ ಹೇಳಿ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಾದ ಶ್ರೀಮತಿ ಶಾಲಿನಿ ರಜನೀಶ್ ರವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ anganwadi ಕಾರ್ಯಕರ್ತರನ್ನು ಸಮೀಕ್ಷೆಗಳಿಗೆ, ಚುನಾವಣಾ ಕರ್ತವ್ಯಕ್ಕೆ ಉಪಯೋಗಿಸ್ಕೊಳ್ಬೇಡಿ. ಇದೇ ವರ್ಷದ ಕೊನೆಯಲ್ಲಿ ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಕರ್ನಾಟಕ ರಾಜ್ಯದಲ್ಲಿರುವಂಥ ಅಂಗನವಾಡಿಗಳಲ್ಲಿ ಪೂರ್ವ ಪ್ರಾಥಮಿಕ ಶಾಲೆಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಪೂರ್ವ ಪ್ರಾಥಮಿಕ ಶಾಲೆ ಪ್ರಾರಂಭ ಆಗಿರೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗತ್ತೆ anganwadi ಕಾರ್ಯಕರ್ತರಿಗೆ ಚುನಾವಣೆ ಡ್ಯೂಟಿ ಹಾಕಿದ್ರೆ. ಹಾಗಾಗಿ ಇನ್ನು ಮುಂದೆ anganwadi ಕಾರ್ಯಕರ್ತರನ್ನು ಚುನಾವಣಾ ಕರ್ತವ್ಯದಿಂದ ವಿನಾಯಿತಿಯನ್ನು ಕೊಡಿ ಅಂತ ಹೇಳಿ ಸೂಚನೆಯನ್ನು ನೀಡಿದ್ದಾರೆ. ಇದಕ್ಕೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ. ಇದರಿಂದಾಗಿ anganwadi ಕಾರ್ಯಕರ್ತರು anganwadi ಕೆಲಸಗಳನ್ನೇ ಮಾಡ್ಕೊಂಡು ಜೀವನ ಮಾಡೋಕ್ಕೆ ಒಂದು ಉತ್ತಮವಾದ ಇದಾಗತ್ತೆ. ಕೆಲಸದ ಜೊತೆ ಸಂಬಳನೂ ಚೆನ್ನಾಗಿ ಕೊಟ್ಟರೆ ಚೆನ್ನಾಗಿರುತ್ತೆ. ಆದರೆ ಕೆಲಸ ಮಾತ್ರ ಕೇಳ್ತಾರೆ, ಸಂಬಳವನ್ನು ಕೊಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ. anganwadi ಕಾರ್ಯಕರ್ತರ ಹಿತರಕ್ಷಣೆಗಾಗಿ, anganwadi ಕಾರ್ಯಕರ್ತರಿಗೆ ಬರಬೇಕಾದಂಥ ಸೌಲಭ್ಯಗಳಿಗಾಗಿ anganwadi ಕಾರ್ಯಕರ್ತರ ವೇದಿಕೆಗಳು ಹಲವಾರು ಹೋರಾಟಗಳನ್ನು ಮಾಡಿ anganwadi ಕಾರ್ಯಕರ್ತರೆಲ್ಲರಿಗೂ ಒಳ್ಳೆಯದನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ Gujarat ಹೈಕೋರ್ಟ್ ಆದೇಶದಂತೆ anganwadi ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ತಕ್ಷಣ ಘೋಷಣೆ ಮಾಡಬೇಕು. ಅವರಿಗೆ, anganwadi ಕಾರ್ಯಕರ್ತರಿಗೆ ಸಿ ದರ್ಜೆಯ ಸರ್ಕಾರಿ ನೌಕರರ ಸ್ಥಾನಮಾನವನ್ನು ಕೊಡಬೇಕು. ಸಿ ದರ್ಜೆಯ ಸರ್ಕಾರಿ ನೌಕರರ ಸ್ಥಾನಮಾನವನ್ನು ಕೊಟ್ಟರೆ ಈಗಿನ ಕರ್ನಾಟಕದಲ್ಲಿರುವಂಥ ಸಿ ದರ್ಜೆಯ ನೌಕರರಿಗೆ ಮೂವತ್ತ್ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಸ್ಯಾಲ್ರಿ ಇದೆ, plus D A T A ಎಲ್ಲ ಸೇರಿ. ಅದೇ anganwadi ಡಿ ದರ್ಜೆ ಅಂದರೆ ಸಹಾಯಕ anganwadi ಕಾರ್ಯಕರ್ತರಿಗೆ ಡಿ ದರ್ಜೆ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು. ರಾಜ್ಯದಲ್ಲಿ ಡಿ ದರ್ಜೆ ಸರ್ಕಾರಿ ನೌಕರರಿಗೆ ಈಗ ಹಾಲಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಬೇಸಿಕ್ ಸ್ಯಾಲ್ರಿ ಇದೆ, plus T A D A ಸೇರಿ. anganwadi ಕಾರ್ಯಕರ್ತರಿಗೆ ಸಂಬಳ ರಹಿತ ಸಂಬಳ ಸಹಿತ ಎಲ್ಲ ಸೌಲಭ್ಯಗಳನ್ನು ಕೊಡಬೇಕು. ಕಳೆದ ಚುನಾವಣೆಯಲ್ಲಿ ಘೋಷಣೆ ಮಾಡಿದಂಥ ಆರನೇ ಗ್ಯಾರಂಟಿಯನ್ನು ತಕ್ಷಣ ಜಾರಿ ಮಾಡಬೇಕು. anganwadi ಕಾರ್ಯಕರ್ತರನ್ನು ತಕ್ಷಣ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡುವಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಬೇಕು. anganwadi ಕಾರ್ಯಕರ್ತರ ಹಿತರಕ್ಷಣೆಗಾಗಿರುವಂಥ ಈ ಚಾನಲ್ ನಿಮ್ಮೆಲ್ಲರ ಉಪಯೋಗಕ್ಕಾಗಿ ಇದೆ. ಇದರ ಉಪಯೋಗ ಪಡ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.